ತನ್ನ ಕೆಲಸದೊಳಗೆ ತಾನು ಉಳಿದಾಳ. ಆದ್ರೆ ಇಲ್ಲಿ ದೊಡ್ಡಪ್ಪನ ಹೆಂಡತಿ ಏಟ್ ಹೇಳಿದ್ರು ಸಹಿತ ಇದು ಏನು ಚಲೋ ಆಗ್ಲಿಲ್ಲ ಅಂತ ತಿಳ್ಕೊಂಡು ಊಟಕ್ಕೆ ಹೋಗ್ಬೇಕಾದ್ರೆ ದಡಲ್ ಗಂಗಾಳ ಹೋಗದಳ. ಗಂಗಾಳ ಹೋಗದಳು. ಯಾಕೆ ಹೋಗಿತೀಯಮ್ಮ ಗಂಗಾಳ? ಹಾ, ಯಾಕ? ಮಾದಮ್ಮಗನ್ನ ಹೆಣ್ಮಗಳು ದೊಡ್ಡಪ್ಪನ ಹೆಂಡತಿ, ನನಗೆ ಕಷ್ಟ ಆಗ್ಯದ ಹೋಗ್ಲಿಕ್ಕತ್ತೀನಿ, ನಿಂದೇನು? ಒಟ್ಟ ಮನೆ ಬಿಟ್ಟು ಹೋಗ್ಬೇಕನ್ನ ಹೆಣ್ಮಗಳು. ಮನೆಯೊಳಗೆ ಹೊಂದಿಕೊಂಡು ಇರ್ತೀನಂತಕ್ಕಂಥ ಭಾವನೆಗಳು ದೊಡ್ಡಪ್ಪನ ಹೆಂಡತಿ ಬಳಿ ಇಲ್ಲ. ಒಟ್ಟ ಗಂಗಾಳ ಚಂಬಿಗೆ ಹಿಂಗೆ ಹೋಗ್ಯದ ಹೋಗ್ಯದ. ಯಾರ ಮನೆಯೊಳಗ ಗಂಗಾಳ ಜಗಳ ನಡೆದಿಲ್ಲ ಅನ್ನೋದು ಸೂಕ್ಷ್ಮ ತಿಳ್ಕೊಬೇಕಂದ್ರೆ ಗಂಗಾಳ ತಂಬಿಗೆ ಎಲ್ಲಿ ಯಾರು ನಗ್ಗಿದ್ವು ಅಂದ್ರೆ ಇದು ಫೈಟಿಂಗ್ ಆಗ್ಯದ ಅಂತ ತಿಳ್ಕೊಬೇಕು ನೋಡ್ರಿ. ಹಾ, ಈ ಕಡೆರ ನಗ್ಗಿರ್ತದ, ಈ ಕಡೆರ ವಾಲಿರ್ತದ, ಈ ಕಡೆರ ಮುರಿದಿರ್ತದ, ಸಿಟಿನ ಹಂಗಲ್ರಿ. ಮತ್ತೆ ಚಜ್ಜಿರ್ತಾರ ಅದಕ್ಕೆ ಹಗುರ್ಕ. ಹಾ, ಜಜ್ಜಿ ಜಜ್ಜಿ ಮೆತ್ತಗಾಗಿರ್ತದ, ಹಿಂಗ್ಯಾಕಾಗಿದೆ ಅಂತ ಕೇಳ್ಬೇಕು. ಸಣ್ಣ ಮಗ ಹೋಗದಾನ, ಹೊರಗೋಗಿರ್ತಾರೆ ಇವ್ರು, ಗಂಡು ಮಕ್ಳು ಏನು ಗೊತ್ತಿರಲ್ಲ. ಸಣ್ಣ ಮಗ ಹೋಗದಾನ, ಸಣ್ಣ ಮಗು ರಿಟರ್ನ್ ಆಗ್ತದ ಅನ್ನೋದು, ಇದು ನಿಂದ ಇರ್ಬೇಕಂತ ಗಂಡ ಅಂತಾರ. ಹಾ, ಹೌದಿಲ್ಲ? ಹಂಗ ಹಿಂಗ ಮನೆಯೊಳಗ ಇಲ್ಲಿ ದೊಡ್ಡಪ್ಪನ ಹೆಂಡತಿ ಜಗಳ ಮಾಡ್ಲಕತ್ತಾಳ. ಮಾದಮ್ಮ ಬಹಳ ಚಂದ ಬುದ್ಧಿ ವಾದ ಹೇಳ್ತಾಳ, ನೋಡು ಚಂದ ಹೊಂದಿಕೊಂಡು ಹೋಗೋಣ, ಈ ಮನೆಯೊಳಗ ಹಿರಿಯರ ಸೇವಾ ಮಾಡೋಣ, ಜಂಗಮ ಚರೆಯವರು ಬರ್ತಾರೆ, ಪೂಜೆ ಪುನಸ್ಕಾರಗಳಿಗೆ ಅನುಕೂಲವನ್ನ ಮಾಡೋಣ, ಅವರ ಸೇವೆಯನ್ನ ಮಾಡುತ್ತಾ ಕಾಲವನ್ನ ಕಳೆಯೋಣ, ಚಿಂತೆ ಮಾಡಬೇಡ, ಜಗಳ ಆಡಬೇಡ, ಚಲೋ ಇರೋಣ ಅಂತ ತಿಳ್ಕೊಂಡು ಮಾದಮ್ಮ ಹೇಳ್ತಾಳ. ಮಾದಮ್ಮನ ಮಾತು ಕೇಳುವುದೇ ಇಲ್ಲ ಒಟ್ಟಾರೆಯಾಗಿ. ಎಷ್ಟು ಹೇಳಿದರೂ ಸಹಿತವಾಗಿ ಕೇಳೋದಿಲ್ಲ. ಇತ್ತ ಕಡೆ ಅಣ್ಣ ತಮ್ಮರ ಮನೆಯೊಳಗ ಜಗಳ ಆಡುವಂತಹ ಸಂದರ್ಭದೊಳಗ ತಂದೆ ತಾಯಿಗಳಿಗೇನಾದರೂ ಸುಖ ಇರ್ತದೇನು? ಮಕ್ಕಳು ಮಕ್ಕಳು ಮಕ್ಕಳಂತ ಬಹಳ ಚಂದ ದೊಡ್ಡವರಾಗ ತನಕ ಬೆಳೆಸಿದೇವಿ, ದೊಡ್ಡವರಾದ ಬಳಿಕ ಮದುವೆ ಮಾಡಿದೀವಿ, ಹೆಂಡಂದಿರು ಬಂದಾರೆ, ಕಿತ್ತಾಟವನ್ನ ಮಾಡ್ಲಕತ್ತಾರೆ, ನೋವು ಪಡ್ತಾರೆ, ಬೇರೆ ಆಗ್ತಾರೆ ಮಕ್ಕಳು. ಕಲಿತಿದ್ದ ಮಕ್ಕಳು ಬೇರೆ ಆಗುವಂಥ ಸಂದರ್ಭದೊಳಗೆ ತಂದೆ ತಾಯಿಯ ಕಣ್ಣೀರು ತಂದೆ ತಾಯಿಗೆ ಗೊತ್ತಿರ್ತದ ಹೊರತು ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ, ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಅದು ಅನಿವಾರ್ಯವಾಗಿ ಇತ್ತ ಕಡೆ ಹೆಂಡತಿ ಮಾತು ಬಿಡುವ ಹಾಗಿಲ್ಲ, ಇತ್ತ ಕಡೆ ತಂದೆ ತಾಯಿಗಳ ಮಾತು ಬಿಡುವ ಹಾಗಿಲ್ಲ. ಆದರೆ ಅನಿವಾರ್ಯ ಸ್ಥಿತಿ ಬೇರೆ ಆಗುವಂಥ ಪ್ರಸಂಗಗಳು ಬಂದು ಒದಗ್ತವೆ. ಹಂಗ ಶರಣರ ಜೀವನದೊಳಗೂ ಸಹಿತವಾಗಿ ಬಂದು ಒದಗ್ತವೆ. ಕೊನೆಗಾಲದೊಳಗೆ ಹೆಂಗಾಗ್ತದೆ ಅಂದ್ರೆ ಅತ್ತೆ ಮಾವರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವಂಥ ಪ್ರಸಂಗಗಳು ಬರ್ತಾರೆ. ಅಂತ ಕಠಿಣ ಪ್ರಸಂಗಗಳು ಮನೆಯೊಳಗೆ. ಹೆತ್ತ ತಂದೆ ತಾಯಿಯರನ್ನ ಬೇರೆ ಮಾಡುವಂಥ ಪ್ರಸಂಗಗಳು ಬಂದು ಒದಗ್ತವೆ. ಹೆಂಗ ಕೂಡಿಕೊಂಡಿರ್ಬೇಕಂತಂದ್ರೆ ಭಾಳ ಚಂದ ಹೇಳ್ತೇನೆ, ಮೊನ್ನೆ ಹೇಳಿದ್ದೆ ಲಕ್ಷ್ಮೀ ಕತೆ ಹೇಳ್ತೇನೆ ಅಂತ ನಾನು ಹೇಳಿದ್ದೆ ನಿಮ್ಗೆ. ಹೆಂಗ 5 ಜನ ಅಣ್ಣ ತಮ್ಮಂದ್ರಿದ್ರು ಸಹಿತವಾಗಿ ಮನೆಯೊಳಗೆ ಒಂದು ದಿನವೂ ಕಿತ್ತಾಟ ಬಂದಿಲ್ಲ.
ಆದ್ರೆ ಇಲ್ಲಿ ಶರಣರ ಮನೆಯೊಳಗೆ ಸಹಿತವಾಗಿ ಕಿತ್ತಾಟ ಬಂದಾರೆ ಅಂತ ನಮ್ಮ ನಿಮ್ಮಂಥವ್ರ ಮನೆಗೂ ಸಹಿತವಾಗಿ ಕಿತ್ತಾಟ ಬರೋದು. ಕಿತ್ತಾಟಗಳ ಮಧ್ಯದೊಳಗ ಮಹಾಲಕ್ಷ್ಮಿ ಒಂದು ಮನೆಯೊಳಗ 800 ವರ್ಷಗಳ ಕಾಲದಿಂದ ಮನೆಯೊಳಗೆ ವಾಸ ಮಾಡ್ಯಾಳ ಮಹಾಲಕ್ಷ್ಮಿ. ಎಷ್ಟು ವರ್ಷ ರೀ? 800 ವರ್ಷ ಆ ಮನೆಗೆ ಬಡತನ ಬಂದಿಲ್ರಿ. 800 ವರ್ಷಗಳ ಕಾಲ ಆ ಮನೆಗೆ ಬಡತನ ಬಂದಿಲ್ಲ. ಯಾಕೆ ಬಂದಿಲ್ಲ? ಅಣ್ಣ ತಮ್ಮರು ಕೂಡ್ಕೊಂಡು ಹೋಗ್ಯಾರೆ, ಒಂದು ದಿನವೂ ಸಹಿತವಾಗಿ ಬೇರೆಯಾಗಿಲ್ಲ. ಇಡೀ ಊರಿಗೆ, ಇಡೀ ಜಗತ್ತಿಗೆ ಇದ್ರ ಈ 5 ಮಂದಿ ಅಣ್ಣ ತಮ್ಮಂದ್ರೆ ಪಂಚ ಪಾಂಡವರಿದ್ದಂಗ ಇರಬೇಕು, ಹೊಂದಾಣಿಕೆ ಅಂತಕ್ಕಂಥದ್ದು ಅಂತಿದ್ರು. ಅಷ್ಟು ಚಲೋ ಅಣ್ಣ ತಮ್ಮಂದ್ರು 5 ಜನಗಳು ಹೊಂದಿಕೊಂಡು ಹೊಂಟಿದ್ರು. ಆದ್ರೆ ಒಂದು ದಿನ ತಂದೆ ಏನು ಮಾಡಿದ್ದ, ಮಕ್ಕಳು ದೊಡ್ಡವರಾಗ್ಯಾರಂದ ಬಳಿಕ ಮಕ್ಕಳಿಗೆ ಹಿರಿತನ ಕೊಟ್ಟಿದ್ದ. ಆಯ್ತಪ್ಪ, ನನಗೆ ವಯಸ್ಸಾಗ್ಯದ, ನೀವು ವಯಸ್ಸಿಗೆ ಬಂದಿರಿ, ಮದುವೆ ಆಗ್ಯದ, ನಿಮಗೂ ಮಕ್ಕಳಾಗ್ಯಾರ, ನಿಮ್ಮ ಹಿರಿತನ ನೀವು ಮಾಡ್ಕೊಳ್ರಿ ಅಂತ ತಿಳ್ಕೊಂಡು 5 ಜನ ಮಕ್ಕಳಿಗೆ ತಮ್ಮ ತಮ್ಮ ಕೆಲಸ ಹಿರಿತನವನ್ನು ವಹಿಸಿ ವಯಸ್ಸಾಗಿರ್ತಕ್ಕಂಥ ತಂದೆ ಹಿರಿತನ ಬಿಟ್ಟಿದ್ದ. ಆದರೆ ಹೊಲ ಬಾಳಿತ್ತು. ಮನೆಯೊಳಗೆ 100 ಚೀಲ ಸಜ್ಜೆ ಆಗಿರಬಹುದು, 100 ಚೀಲ ಜ್ವಾಳ ಆಗಿರಬಹುದು, 100 ಚೀಲ ಕವಳಿ ಆಗಿರಬಹುದು, ಒಂದು 50-100 ಚೀಲ ಮತ್ತು ಗೋಧಿ ಆಗಿರಬಹುದು. ದವಸ ಧಾನ್ಯ ಮನೆ ತುಂಬಿದ, ಗೋಡನೇ ತುಂಬಿದೆ. ಒಂದಿನ ಗೋಡನ್ನೊಳಗ ಮಲಗಿದ್ದ, ಮನೆ ಬಾಜು ಗೋಡನಿನ ಬಾಜು ಮನೆ ಇತ್ತು. ಮನೆಯೊಳಗಿಂದ ತೇಜೋಮೂರ್ತಿಯಾಗಿ ಪ್ರಕಾಶಮಾನವಾಗಿ ತೇಜಸ್ಸು ಪಳಪಳನೆ ಹೊಳೆದು ಕಿರಣಗಳು ಗೋಡನಿನ ಮೇಲೆ ಬೀಳುತ್ತದೆ. ಒಳಗೆ ಏನು ಈ ಮನೆ ಹಿರಿಯ ಯಜಮಾನ ಮಲಗಿದ್ನಲ್ಲ, ಆ ಕಿರಣಗಳು ಈ ಗೋಡನಿನ ಮೇಲೆ ಮಲಗಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಮನುಷ್ಯನ ಮೇಲೆ ಕಿರಣಗಳು ಬಿತ್ತು. ಯಾವಾಗ ಕಿರಣ ಬಿತ್ತು, ಇಂಥ ಒಂದು ತೇಜೋಮೂರ್ತಿಯಾಗಿರ್ತಕ್ಕಂಥ ಕಿರಣಗಳು ನನ್ನ ಮೇಲೆ ಬೀಳುತ್ತದೆ, ಏನಿದೆ ಅಂತ ತಿಳ್ಕೊಂಡು ಎದ್ದು ನೋಡಿದಾಗ ಆ ಮನೆಯೊಳಗ 800 ವರ್ಷಗಳ ಕಾಲ ಲಕ್ಷ್ಮಿ ಏನಿದ್ದಲ್ಲ ಮನೆ ಬಿಟ್ಟು ಹೋಗುವಂಥ ಸಂದರ್ಭ ಕಣ್ಣಿಗೆ ಕಾಣುತ್ತದೆ. ಯಾಕೋ ಏನೋ ನಮ್ಮ ಮನೆಯೊಳಗ ಇಷ್ಟು ಚಂದ ಇರ್ತಕ್ಕಂಥವರು, ಇಷ್ಟು ಪ್ರಕಾಶಮಾನವಾಗಿರ್ತಕ್ಕಂಥವ್ರು 5 ಜನ ಸ್ವಸ್ಥರೊಳಗ ಯಾರೂ ಇಲ್ಲ, ಈ ಹೆಣ್ಣುಮಗಳು ಯಾರಿರ್ಬೋದು ಅಂತ ತಿಳ್ಕೊಂಡು ವಯಸ್ಸಾಗಿರ್ತಕ್ಕಂಥ ಮನೆ ಹಿರಿಯ ಯಜಮಾನ ಆ ಮನೆಯೊಳಗೆ ಹೋಗ್ತಾನ. ಮನೆಯೊಳಗೆ ಹೋದಾಗ, ಯಾರಮ್ಮ ನೀನು ಇಷ್ಟು ತೇಜೋಮೂರ್ತಿಯಾಗಿದ್ದೀಯಾ, ನಮ್ಮ ಮನೆಯೊಳಗೆ ನಿನ್ನ ಒಂದು ದಿನವೂ ನೋಡಿಲ್ಲ, ಇಷ್ಟೊತ್ತಿನೊಳಗೆ ಬಂದು ಮಧ್ಯರಾತ್ರಿ 12:30 ಹೊಡೆದಾಗ ಆ ಸಂದರ್ಭದೊಳಗೆ ಕೇಳಿದಾಗ ಆ ಮಹಾಲಕ್ಷ್ಮಿ ಅಂತಾಳ, ನೋಡು ನನ್ನ ಹೆಸರು ಮಹಾಲಕ್ಷ್ಮಿ, ನಿನ್ನ ಮನೆಯೊಳಗೆ 800 ವರ್ಷಗಳಿಂದ ಉಳ್ಕೊಂಡೀನಿ, ಆದರೆ ಇನ್ನು ಮುಂದೆ ಈ ಮನೆಯೊಳಗೆ ಇರಲಿಕ್ಕೆ ನನಗೆ ಮನಸ್ಸಾಗುತ್ತ, ಈ ಮನೆ ಬಿಟ್ಟು ಹೋಕ್ಕೀನಿ ಅಂದಾಗ ಮನೆ ಹಿರಿ ಮಾಲೀಕನಿಗೆ ಕಣ್ಣೀರು ಬರ್ತದೆ. ಯಾಕೆ ಕಣ್ಣೀರು ಬಂತು? ಮನೆಯೊಳಗೆ 800 ವರ್ಷಗಳ ಈ ಮನೆಯೊಳಗೆ ಉಳ್ಕೊಂಡಾಳ, ಇನ್ನು ನಿನ್ನ ಮನೆಯೊಳಗೆ ಇರ್ಲಿಕ್ಕೆ ಮನಸ್ಸಾಗುತ್ತಿಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂದಾಗ ಅರ್ಥ ಏನದು? ಈ ಮನೆಗೆ ಬಡತನ ಬರ್ತದೆ ಇನ್ನು ಮುಂದೆ.
ಈ ಮನೆಗೆ ಕಷ್ಟಗಳು ಬರ್ತಾರೆ ಅಂತ ದುಃಖ ಬರ್ಲಾಕತ್ತು. ಯವ್ವಾ ಲಕ್ಷ್ಮಿ, 800 ವರ್ಷಗಳ ಕಾಲ ನನ್ನ ಮನೆಯೊಳಗೆ ಉಳ್ಕೊಂಡಿನಿ, ಅದಕ್ಕ ಇವತ್ತೊಂದು ದಿನ ಉಳ್ಕೊಳ್ಳಮ್ಮ ಹೇಳಿದಾಗ ಕೊನೆ ಮಾತು ಮತ್ತೊಂದು ಮಾತು ಲಕ್ಷ್ಮಿ ಅಂತಾಳ, ನಿನ್ನ ಒಳ್ಳೆತನಕ್ಕಾಗಿ ನಿನ್ನ ಮನೆಯೊಳಗೆ ಉಳಿದುಕೊಂಡೆ, ನಿನ್ನ 7 ತಲೆಮಾರುಗಳು ಹೋಗದೆ 8ನೇ ತಲೆಮಾರು ನೀನು ಅಂದಾಗ 8ನೇ ತಲೆಮಾರು 7 ತಲೆಮಾರುಗಳ ಜನರಿಗೆ ಯಾರಿಗೂ ಕಣ್ಣಿಗೆ ಬಿದ್ದಿಲ್ಲ, ನನ್ನ ಕಣ್ಣಿಗೆ ಬಿದ್ದಿ ಅಂದ ಬಳಿಕ ನಾ ಪುಣ್ಯವಂತ ಅಂತ ನಮ್ಮ ಮನೆ ಮಾಲೀಕ ಹಿರಿಯ ಯಜಮಾನ, ನಾನೇ ಪುಣ್ಯವಂತ ಅಂದಾಗ ಲಕ್ಷ್ಮಿ ಅಂತಾಳ, ನಿನಗೇನು ಬೇಕು ವರ ಕೇಳು, ಬೇಡಿದ ವರ ಕೊಟ್ಟು ಬಿಡುತ್ತೀನಿ, ಇನ್ನು ಕೊನೆಗಳಿಗೆ ನಿನ್ನ ಮನೆ ಬಿಟ್ಟು ಹೊಕ್ಕೇನಿ ಅಂತಾಳ ಲಕ್ಷ್ಮಿ. ಏನು ಬೇಕು ವರ ಅಂತ ಲಕ್ಷ್ಮಿ ಅಂದಳಲ್ಲ, ಅವಾಗಂತಾನೆ ಹಿರಿ ಮಾಲೀಕವ್ವ, ಮಕ್ಕಳಿಗೆ ಹಿರಿತನ ಕೊಟ್ಟೇನಿ, ನಾನು ಕೇಳುವಂಥ ಯೋಗ್ಯತೆನೂ ಕಳ್ಕೊಂಡೇನಿ, ನಾ ಯಾವ ವರವನ್ನ ಕೇಳೋದಿಲ್ಲ, ಆದ್ರೆ ಇವತ್ತೊಂದು ದಿನ ಇರು, ನನ್ನ ಮಕ್ಕಳನ್ನು ಕೇಳಿ ನಾನು ನಿನಗೆ ಹೇಳುತ್ತೀನಿ ಅಂತ ಹಿರಿ ಮಾಲೀಕಂದ. ಅವಾಗಂತಾಳ, ಆಯ್ತು ಇವತ್ತೇ ಇರು ಅಂತ ಹೇಳ್ತೀಯಲ್ಲ ಅಂತ ತಿಳ್ಕೊಂಡು ಮನೆ ಹಿರಿ ಮಾಲಕನಿಗೆ ಮನಸ್ಸು ಮತ್ತ ದೇವ ಲಕ್ಷ್ಮಿ ಕುಳಿತುಕೊಂಡು ಕರಿತು ಕಣ್ಣು ನಿದ್ದಿ ಬೆಳಕ ಒಂದಿಲ್ಲ, ಲಕ್ಷ್ಮಿ ಬಿಟ್ಟುಂಟಾಳ. ಮನೆಗೆ ಬರ್ತಾರೆ, ದುಡಿಯದೆ ಇರುವಂತ ಮಕ್ಕಳು ಹುಟ್ಟ್ಯಾರೆ, ದುಡಿಯದೆ ಇರುವಂತ ಮಕ್ಕಳು ಹುಟ್ಟ್ಯಾರ ಬಳಿಕ ಮುಂದ ಕಷ್ಟ ದುಃಖ ದುಮ್ಮಾನಗಳನ್ನ ಎದುರಿಸಬೇಕಾಗ್ತದೆ. ನನ್ನ ಮಕ್ಕಳು ಕಷ್ಟ ಬೀಳ್ತಾರ, ದುಃಖ ಮಾಡ್ಲಾಕತ್ತಿದ್ರು. ಬೆಳಕರಿತು, ಬೆಳಗಾಗ ಎಲ್ಲಾ ಮನೆಯೊಳಗೆ ದೇವರ ಪೂಜೆ ಎಲ್ಲಾ ಮುಗಿದಿತ್ತು. ಸ್ವಸ್ಥರು 5 ಜನ ಸ್ವಸ್ಥರನ್ನ ಕರೀತಾನ, 5 ಜನ ಮಕ್ಕಳನ್ನ ಕರೀತಾನ. ಮಕ್ಕಳು ಕರೆದು ಹೇಳ್ತಾನ, ನೋಡಪ್ಪ ಈ ಮನೆಯೊಳಗ ಮಹಾಲಕ್ಷ್ಮೀ ದೇವಿ ಇದ್ದಾಳ, ನಿನ್ನೆ ದಿನ ಪ್ರತ್ಯಕ್ಷ ದರ್ಶನವನ್ನ ಕೊಟ್ಟಾಳ ನನಗ, ಮನೆ ಬಿಟ್ಟು ಹೊಕ್ಕೀನಂತ ಹೇಳಕತ್ತಾಳ, ಮತ್ತ ನಿಮಗೆ ಏನಾದ್ರೂ ವರ ಬೇಕು ಕೇಳ್ರಿ, ವರ ಕೊಡ್ತೀನಿ ಅಂತ ಹೇಳ್ಯಾಳ, ಮತ್ತ ನಾನು ಹಿರಿತನ ಮಾಡೋದು ಬಿಟ್ಟೀನಿ, ನಿಮಗೇನು ವರ ಬೇಕು ಕೇಳ್ರಿ, ಆ ವರವನ್ನ ಲಕ್ಷ್ಮಿ ಮುಂದೆ ನಾ ಕೇಳ್ತೀನಿ ಅಂತ ನನ್ನ ತಂದಿ. ಅವಾಗ ಹಿರಿ 5 ಜನ ಮಕ್ಕಳಿದ್ರಲ್ಲ, ಮೊದಲು 5 ಜನ ಮಕ್ಕಳನ್ನ ಕೇಳ್ತಾನ ತಂದಿ. ಹಿರಿಯ ಮಗನಿಗೆ ಏನು ಉತ್ಸವ ಗೊತ್ತಂದ್ರೆ, ನಾನು MLA ಆಗ್ಬೇಕು ಒಂದೆರಡು ಸರಿ ಅಂತ ಉತ್ಸವ. ಏನ್ರಿ ಅವಾಗ 2 ಸರಿ ನಾನು MLA ಆಗಬೇಕು, ಒಂದಿಷ್ಟು ನನಗೊಂದು 50 ಎಕರೆ ಹೊಲ ಬೇಕು, ಒಂದು 50 ಲಕ್ಷ ದುಡ್ಡು ಬೇಕು ಅಂದ. 2 ಸರಿ MLA ಆಗಬೇಕು, 50 ಲಕ್ಷ ದುಡ್ಡು ಬೇಕು, ನನಗೆ ಇಟ್ಟು ಕೊಟ್ಟ ಅಂತ ಹೇಳ್ಬಿಡು ಲಕ್ಷ್ಮಿಗೆ, ಸಾಕು, ನನಗೇನು ಬೇಡ. ಇನ್ನು ಐದನೇದ ಫಸ್ಟ್ನೇ ಮಗ ಹತ್ತನಿಂದಿದ್ನಲ್ಲ, ಇನ್ನೊಬ್ಬ ತಮ್ಮ ಕೇಳಕತ್ತಿದ್ರು. ಅವ ನನಗೇನಷ್ಟು 50 ಲಕ್ಷ ಏನ, 1 ಲಕ್ಷ ಇರಲಿ, ಒಂದು ಬಲಿ ಬರಲಿ ನನಗೆ ಅಂದ. ಎಟ್ಟು 30 ಲಕ್ಷ ಕೇಳಿದ. ಮತ್ತೆ ಇನ್ನೊಬ್ಬ ತಮ್ಮರಿ, ನಿನಗೇನು ಬೇಕಪ್ಪ ನೀ ಕೇಳು, ಮತ್ತೆ ನೀ ಕೇಳಿದ್ದು ನಾ ಕೊಡ್ತೀನಿ. ಅವ ಅಂದ, ಒಬ್ಬ 50 ಲಕ್ಷ ಕೇಳಣ, ನನಗೆ ಅದಕ್ಕೆ 60 ಲಕ್ಷ ಬೇಕಂದವ. ಏನಂದರೆ ನನಗೆ 60 ಲಕ್ಷ ಬೇಕು, ಒಂದು 20 ತೊಲಿ ಬಂಗಾರ ಬೇಕು, ಬಾಳೆನ ಬೇಕಿಲ್ಲ ಅಂದ.
ಎಷ್ಟು ಜನ ಆದ್ರೆ 3 ಜನ ಆದ್ರು. ನಾಲ್ಕನೇದು ಪಾಳೆ ಬಂತಲ್ಲ, ಆ ನಾಲ್ಕನೇದತ್ತೇನಂದ, ಎಲ್ಲರೂ ಒಬ್ಬ 60 ಲಕ್ಷ ಕೇಳ್ಯಾನ, ಒಬ್ಬ 50 ಲಕ್ಷ ಕೇಳ್ಯಾನ, ಒಬ್ಬ 30 ಲಕ್ಷ ಕೇಳ್ಯಾನ, ನನಗೆ ಅವರಷ್ಟೇನು ಬೇಡ, ಒಂದು 40 ಲಕ್ಷ ಇರಲಿ, ಅವರಟ್ಟೇನು ಬೇಡ ನನಗೆ, ಒಂದು 40 ಲಕ್ಷ ಇರಲಿ, ನನಗೂ ಒಂದು 20 ತೊಲಿ ಬಂಗಾರ ಇರಲಿ, ಇಟ್ಟು ಸಾಕು ಅಂದ. ಇನ್ನು ಕೊನೆ ಪಾಳೆ ಬಂತು. ಸಣ್ಣತ ಎಲ್ಲರಿಗಿಂತ ಸಣ್ಣವ, ಎಲ್ಲರೂ ಆಸ್ತಿ ರೊಕ್ಕ ಕೇಳಿದ್ರು, ಈ ಕೊನೆ ಮನುಷ್ಯ ಏನು ಕೇಳ್ತಾನ, ನನಗೆ ಯಾವುದೇ ದುಡ್ಡು ಬೇಡ, ಒಂದು 50 ಎಕರೆ ಹೊಲ ಬರಲಿ, 50 ಎಕರೆ ಹೊಲ ಸಿಕ್ಕರೆ ಸಾಕು ನನಗೆ, ಚಲೋ ಎತ್ತುಗಳು ಸಿಕ್ಕರೆ ಸಾಕು, ಚಲೋ ನನಗೆ ಹೊಲದೊಳಗೆ ದುಡಿಯುವಂಥ ಒಳ್ಳೆ ಮನಸ್ಸು ಕೊಡು, ಇಟ್ಟು ಬಿಟ್ಟರೆ ನನಗೇನೂ ಬೇಡ ಅಂತ ಯಾರು ಕೇಳಿದ್ರು? ಕೊನೆ ಮಗ ಕೇಳಿದ. ಮತ್ತು ಇವ್ರು 5 ಜನದ ಒಂದೊಂದು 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 ಮುಗೀತು. ಮತ್ತು ಸ್ವಸ್ತ್ರ ಅದಾರ 5 ಜನ. ನೋಡ್ರವ, ನಿಮ್ ಗಂಡ ಅಂತ ಹೇಳಕತ್ತ, ನಿಮ್ಮಂದ್ರ ಮತ್ತಿಗೆ ಒಪ್ಪಿಗೆ ಅದಾನ ಅಂದಾಗ ಮೊದಲು ಹಿರೇ ಅಂದ್ರು. ಹಿರೇ ಸಸಿ ಬಂದಳು. ಮತ್ತೆ ಆಗರ್ಭ ಶ್ರೀಮಂತರು ಎಲ್ರು, ಯಾರು ಏನು ಬಡವರಲ್ಲ. ಹಿರಿ ಸಸಿ ಬಂದಳು, ಏನಂತಾಳ, MLA ಆಗ ಹುಚ್ಚದ ಗಂಡಗ, MLA ಆಗ ಹುಚ್ಚಿನ ಕೇಳನ್ರಿ, 50 ಲಕ್ಷ ಕೇಳ್ಯಾನ, ಒಂದ್ ತೊಲಿ ಬಂಗಾರ ಕೇಳ್ಯಾನ, ನನಗೆ ರೊಕ್ಕ ಬೇಡ, 40 ಕೇಳ್ಯಾನ ಬಂಗಾರ, ನನಗೆ ಬಂದ್ರೆ ಇನ್ನೊಂದು 20 ಎಕರೆ ಸಾಕಂದ. 20 ತೊಲಿ ನನಗೇನು ಹೆಚ್ಚಿಗೆ ಬೇಡ, ಇಟ್ಟು ಕೊಡು ಅಂತ ಹೇಳಿಬಿಟ್ಟು ಲಕ್ಷ್ಮಿಗೆ ಮುಗೀತು ಅಂತಂದಳು. ಅನ್ನೋದ್ರೊಳಗ ಇನ್ನೊಬ್ಬ ಹೆಣ್ಮಗಳಿದ್ದಳಲ್ಲ, ಆಕಿ ಮತ್ತೆ ಎಲ್ಲರೂ ಬಂಗಾರ ಕೇಳಕತ್ತಾರ, ನನಗೆ ಬಂಗಾರ, ನನಗೆ 21 ತೊಲಿ ಬೇಕಂದ ಆಕಿ. ಎಟ್ರಿ ಎರಡನೇದು. ಮೂರನೇದಕ್ಕೆ ಮತ್ತೆ ಅಕ್ಕಿ ಕೇಳ್ತಾಳ, ಆಕಿ ಒಂದು 40 ತೊಲಿ ಕೇಳಿಬಿಟ್ರಿ ಏಕಾಏಕಿ. ಎಲ್ಲಿಗೆ ಬಂದು ಫಸ್ಟ್ ಡಿಪಾರ್ಟ್ಮೆಂಟ್ ಆಸೆ ಭಾಳ ಅದ. 40 ತೊಲಿ ಬಂಗಾರ ಕೇಳಿದ್ಲು ಎಟ್ಟ ಮೂರನೇದಕ್ಕೆ. ನಾಲ್ಕನೇದೇ ಹೆಣ್ಣು ಮಗಳು ಆಕಿ ಎಟ್ಟು ಕೇಳ್ತಾಳ, ಆಕಿ ಒಂದು 28 ತೊಲಿ ಕೇಳಿದ್ಲು. ಎಲ್ಲರೂ ಬಂಗಾರ ಕೇಳಿದ್ರು. ಇನ್ನೊಬ್ಬ ಹೆಣ್ಣು ಹುಡುಗಿ ಐದನೇ ಸೊಸೆ, ಸಣ್ಣ ಸೊಸೆ ಇದ್ದಳ್ರಿ, ಟ್ವಿಸ್ಟ್ ಅಲ್ಲೇ ಇರೋದು, ಸಣ್ಣ ಸೊಸೆ ತಕ ಇರೋದೀಗ. ಐದನೇ ಸೊಸೆ ಇದ್ದಳಲ್ಲ, ಆ ಮಾವ ಯಾವ ಮತ್ತೆಲ್ಲರೂ ಒಂದೊಂದಿಷ್ಟು ಬಂಗಾರ ಕೇಳ್ಕೊಂತ ಬಂದಾರ, ನಿನಗೇನು ಬೇಕು ಅಂತಾಳ ಸಣ್ಣ ಸೊಸೆಯಪ್ಪ, ನಾವು ಬಡವರು, ಮಾತನಾಡುವ ಯೋಗ್ಯತೆ ನಮಗಿಲ್ಲ, ಬಡವರ ಮನೆಯೊಳಗೆ ನಮ್ಮನ್ನು ಮಾಡ್ಕೊಂಡು ಬಂದೀರಿ, ಇಟ್ಟು ಸುಖರ ಸುಪ್ಪತ್ತಿಗೆಯೊಳಗೆ ನಮ್ಮನ್ನು ಮೆರೆಸೀರಿ, ನನಗೆ ಯಾಕೆ ಬೇಕಪ್ಪ ಮಾತುಗಳು, ನಾನು ಮಾತನಾಡೋಷ್ಟು ದೊಡ್ಡವಳಲ್ಲ, ಯಾವಾಗ ಮಾತನಾಡುವಷ್ಟು ನಾನು ದೊಡ್ಡವಳು ಅಲ್ಲ ಅಂತ ತಿಳ್ಕೊಂಡು ಸಣ್ಣ ಸಸಿ ಬಡವರ ಮನೆಯೊಳಗೆ ಮಾಡ್ಕೊಂಡು ಬಂದಾರ. ಭಯ ಇತ್ತು ಹೆಣ್ಣು ಮಗಳಿಗೆ, ಮಾತನಾಡೋದಕ್ಕೆ ಭಯ, ಬಹಳ ಭಯ. ಹಿಂಗ ಅಂದಾಗ ಮಾವಂತಾನ, ಯವ್ವ ನೀನು ಇವರಷ್ಟೇ ಸರಿ ಸಮಾನಳು, ನಿನಗೂ ಇವರಿಗೂ ನಾನು ಭೇದ ಭಾವವನ್ನ ಮಾಡಿಲ್ಲ, ನೀನು ಬೇರೆ ಆದ್ರು ನೀನು ಲಕ್ಷಾಧೀಶಳಾಗ್ತಿ, ನೀನು ಕೋಟ್ಯಾಧೀಶಳಾಗ್ತಿ, ಆದ್ರ ಮಾತು ಬಂದಾದ ಮಾತು ಹೇಳು ಮಗಳ, ನೀನು ನನಗ ಸಮಾನಳೆ, ಯಾರೂ ಭೇದ ಭಾವ ಇಲ್ಲ ಸ್ವಸ್ಥರೊಳಗ ಅಂತ ತಿಳ್ಕೊಂಡು ಮಾವಂದಾಗ ಕೊನೆ ಒಂದೇ ಒಂದು ಮಾತು ಹೇಳ್ತಾಳೆ ಸಣ್ಣ ಸೊಸೆ. ಗಂಡ ಹೊಲ ಕೇಳ್ಯಾನ ಸಣ್ಣ ಸೊಸೆ ಗಂಡ, ಇವರೆಲ್ಲ ಸಂಪತ್ತನ್ನೆಲ್ಲ ಬೇಡ್ಯಾರಲ್ಲ ಮಾವನವರೇ, 800 ವರ್ಷಗಳ ಕಾಲದಿಂದ ಈ ಮನೆಯೊಳಗ ಎಲ್ಲ ಆ ಲಕ್ಷ್ಮೀ ತಾಯಿ ಸದಾ ಕಾಲವಾಗಿ ಬಡತನವನ್ನ ನಮ್ಮ ಮನೆಗೆ ಒಂದು ದಿನವೂ ಕೊಟ್ಟಿಲ್ಲ. ಈ ಸಂಪತ್ತು ಏನದಲ್ಲ, ಯಾವ ಸಂಪತ್ತೂ ನಮಗೆ ಬೇಡ, ಸಣ್ಣ ಸೊಸಿ ಬಡವನ ಮನೆಗೆ ಮಾಡ್ತಾರಲ್ಲ ಹೆಣ್ಮಗಳು, ಆ ಸೊಸಿ ಯಾವ ಸಂಪತ್ತು ಬೇಡ ಅನ್ನೋದ್ರೊಳಗ ಮನೆಯ ಮಾವನವರಿಗೆ ಒಂದಿಷ್ಟು ಕಣ್ಣೀರು ಬಂತಂದ್ರೆ ಬಾಷ್ಪ ಅದು ಬರೋದ್ರೊಳಗೆ ಇಂದ ಮಹಾಲಕ್ಷ್ಮಿ ನಿಂತಾಳ. ಬಡವರ ಮನೆಯ ಹೆಣ್ಣು ಮಗಳ ಸೊಸೆಯ ಮಾತನ್ನ ಕೇಳೋದಕ್ಕಾಗಿ ಸೊಸೆ ನಿಂತಾಳ. ನಿಜವಾಗ್ಲೂ ನೀನು ಈ ಸಂಪತ್ತೇನು ಕೇಳ್ತಾ ಇರಲ್ಲ, ಸಂಪತ್ತಿನಿಂದ ನೆಮ್ಮದಿ ಇಲ್ಲ, ಈ ಸಂಪತ್ತಿನಿಂದ ಕೈ ಇಲ್ಲ, ಸಂಪತ್ತು ಕೇಳ್ಯಾರಲ್ಲ, ಯಾವ ಸಂಪತ್ತು ಬೇಡ. ಐದು ಜನ ನೆಗಣ್ಣಿಯರು ನಾದಿನಿಯರು ಎಲ್ಲರೂ ಏನಿದ್ದೀವಲ್ಲ, ಎಲ್ಲರೂ ಮುಂದಿನ ದಿನಮಾನಗಳಲ್ಲಿ ಇದೇ ಮನೆಯೊಳಗೆ ಕೂಡಿಕೊಂಡಿರಬೇಕು. ನಮಗೆ ಸಂಪತ್ತು ಬೇಡ, ಒಳ್ಳೆಯ ಮನಸ್ಸು ಬೇಕು. ಒಳ್ಳೆಯ ಮನಸ್ಸಿನ ಜೊತೆ ನಮ್ಮ ಗಂಡಂದರಿಗೆ ರಟ್ಟೆಯಲ್ಲಿ ಶಕ್ತಿ ಕೊಡಬೇಕು, ತುಂಬಿದ ಕುಟುಂಬ ಆಗಬೇಕು ಅಂತ ಬೇಡ್ತಾಳೆ ಬಡವರ ಮನೆಯ ಹೆಣ್ಣು ಮಗಳು ಸಣ್ಣ ಸೊಸಿ. ಯಾವಾಗ ಮಹಾಲಕ್ಷ್ಮಿಯಿಂದ ಬಂದು ಕಣ್ಣೀರು ಹಾಕ್ಲಕತ್ತಿದಳು, ಹೋಗ್ತೀನಿ ಅಂತ ಮತ್ತೆ ಕೇಳೋದ್ರೊಳಗ ಲಕ್ಷ್ಮಿ ಅಂತಾಳ, ಇಟ್ಟು ಚಲೋ ಸಣ್ಣ ಸೊಸಿ ಮಾತು ಕೇಳಿದ ಬಳಿಕ ಮನೆ ಬಿಟ್ಟು ಹೋಗಂಗ ಆಗ್ತದೇನು, ಹೋಗೋದಿಲ್ಲ ಅಂತಾಳ ಮತ್ತ ಲಕ್ಷ್ಮಿ. ಹೋಗೋದಿಲ್ಲ ಅಂದಾಗ ಮಾವನವ್ರು ಕೇಳ್ತಾರ, ಹೋಗ್ತೀನಂತ ಹೇಳಿದ್ದಮ್ಮ, ಮತ್ತೆ ಯಾಕೆ ಹೋಗೋದಿಲ್ಲ? ಹೋಗೋದಿಲ್ಲ ಅಂದಾಗ ಮಹಾಲಕ್ಷ್ಮಿ ಎಷ್ಟು ಚಂದ ಉತ್ತರ ಹೇಳ್ತಾಳ, ಅರ್ಥ ಮಾಡ್ಕೊಳ್ರಿ. ಯಾವ ಮನೆಯೊಳಗ ತುಂಬಿದ ಕುಟುಂಬ ಇರ್ತದ, ಯಾವ ಮನೆ ನಗುನಗುತ್ತ ನಗುವಿನ ಲೋಕದೊಳಗೆ ಇರ್ತಾರ, ಯಾವ ಮನೆ ಹೊಂದಾಣಿಕೆಯಿಂದ ಇರ್ತಾರ, ಸಂಪತ್ತು ಯಾವ ಮನೆಯೊಳಗೆ ತುಂಬಿಕೊಂಡಾರಂದ್ರ ದಾನ ಧರ್ಮವನ್ನ ಪುಣ್ಯದ ಬುದ್ಧಿಯನ್ನ ಯಾವ ಮನೆಯೊಳಗೆ ಮಾಡ್ತಾ ಹೋಗ್ತಾರ, ಸಂತೋಷದ ವಾತಾವರಣ ಯಾವ ಮನೆಯೊಳಗ ನೆಲೆಗೊಂಡಿರ್ತಾರ, ಆ ಮನೆಯೊಳಗ ಸದಾವಕಾಲವಾಗಿ ನಾನಿರ್ತೀನಿ ಅಂತಾಳ ಮಹಾಲಕ್ಷ್ಮಿ. ಹೊಂದಿಕೊಂಡ ಮನೆಯೊಳಗೆ ಮಹಾಲಕ್ಷ್ಮಿ ಇರ್ತಾಳ, ಮನೆ ಒಡೆಯುವಂಥ ಮನೆಯೊಳಗೆ ಇರೋದಿಲ್ಲ. ಆದರೆ ದೊಡ್ಡಪ್ಪನ ಹೆಂಡತಿ ಮನೆಯನ್ನು ಹೊಡೆಯುವುದಕ್ಕಾಗಿ ನಿಂತಾಳ ಅಂತ ಈ ಮನೆಯೊಳಗೆ ಕೊಂಡಿರ್ಲಿಕ್ಕೆ ಆಗೋದು, ಈ ಮನೆಯಾಗಲೇಬೇಕು. ಬಹಳ ಸಿಟ್ಟಿನಿಂದ ದೊಡ್ಡಪ್ಪನ ಹೆಂಡತಿ ಯಾವಾಗ ಸಿಟ್ಟಿನಿಂದ ಅಂದಳು, ಇನ್ನ ಸ್ಥಿತಿ ಮನೆಯ ವಾತಾವರಣ ಕೆಟ್ಟಿತು, ಶರಣರಿಗೆ ನೆಮ್ಮದಿ ಇಲ್ಲದಂತೆ ಆಯಿತು. ಮನೆಯ ವಾತಾವರಣದೊಳಗ ಸ್ವಲ್ಪ ಬಿರುಕು ಮೂಡುತ್ತದೆ. ಏನು ಮಾಡೋದು ಅಂತ ತಿಳ್ಕೊಂಡು ದೊಡ್ಡಪ್ಪನಿಗೆ ಚಿಂತೆಯಾಯಿತು. ಇತ್ತ ಕಡೆ ಹೆಂಡತಿ ಮಾತು ಕೇಳೋದೆ, ಇತ್ತ ಕಡೆ ಅಣ್ಣನ ಎದುರುಗಡೆ ನಿಂತು ಮಾತನಾಡುವುದೇ, ಅಣ್ಣ ನನಗೆ ಭಾಗ ಕೊಡು ಅಂತ ಕೇಳಬೇಕಾದ್ರೆ ತಮ್ಮನಿಗೆ ಎಷ್ಟು ಕಣ್ಣೀರು ಬಂದಿರ್ಲಿಕ್ಕಿಲ್ಲ. ಅಣ್ಣನ ಜೊತೆ ಒಂದು ದಿನವೂ ಮಾತನಾಡಿಲ್ಲ. ಹೆಂಡತಿಯ ಮಾತನ್ನ ಕೇಳಿ ಅಣ್ಣನ ಎದುರು ನಿಂತುಕೊಂಡು ಇವತ್ತು ಭಾಗ ಕೇಳುವಂತ ಪ್ರಸಂಗ ಬಂದಾದ, ಏತಕ್ಕಾಗಿ ನಾನು ಮದುವೆ ಮಾಡಿಕೊಂಡೆ ಅನ್ನುವಂಥದ್ದು ಕಠಿಣ ಪರಿಸ್ಥಿತಿ ತಮ್ಮನಿಗೆ ಅನಿಸ್ತದ. ಒಂದು ಕಡೆ ಹೆಂಡತಿ ಹೊಂದಾಣಿಕೆ ಗುಣವುಳ್ಳ ಹೆಂಡತಿ ಸಿಗಬೇಕಂತ, ಹೊಂದಾಣಿಕೆ ಗುಣ ಹೆಂಡತಿ ಸಿಗಬೇಕು. ಗಂಡನ ಮಾತು ಕೇಳಿದ್ರ ಮನೆಯೊಳಗೆ ಏನಾದರೂ ತುಂಬಿದ ಕುಟುಂಬ ಉಳಿತಾರೆ. ಅಣ್ಣ ತಮ್ಮರಿಗೆ ವ್ಯಾಜ್ಯಗಳು ಬಂದು ಬೇರೆ ಆಗೋದು ಬೇರೆ ರೀ. ಆದ್ರೆ ಅಣ್ಣ ತಮ್ಮರಿಗೆ ವ್ಯಾಜ್ಯ ಬರಲಾರ್ದಂಗ ಅಕ್ಕ ತಂಗಿಯರ ಕೂತು ಮನೆಯನ್ನ ಹೊಡ್ಲ್ಯಾಕ ಕತ್ತಿದ್ರಂದ್ರೆ ಅಣ್ಣ ತಮ್ಮರು ಎತ್ತ ಕಡೆ ಹೋಗಬೇಕು. ಜಗತ್ತಿನೊಳಗೆ ಸಂತ ಮಹಾತ್ಮರಿಗೆ ಬಿಟ್ಟಿಲ್ಲ, ನಮ್ಮ ನಮ್ಮಂತವರಿಗೆ ಬಿಡೋದಿಲ್ಲ, ನರಮಾನವರಿಗೆ ಲೌಕಿಕರಿಗೆ ಬಿಡೋದಿಲ್ಲ. ಒಂದಲ್ಲ ಒಂದು ದಿನ ಬೇರೆ ಆಗೋದೇ, ಹೊಂದಾಣಿಕೆಯ ಮುಖಾಂತರ ಬೇರೆ ಆಗಬೇಕು ಹೊರತು ಇಲ್ಲಿ ಅಕ್ಕ ತಂಗಿಯರ ಜಗಳಾಡಿ ಅಣ್ಣನ ಎದುರು ಒಂದು ದಿನವೂ ಸಹಿತವಾಗಿ ನಿಂತು ಮಾತನಾಡದೇ ಇರತಕ್ಕಂಥ ದೊಡ್ಡಪ್ಪ ಇವತ್ತು ಹೆಂಡತಿ ಮಾತು ಕೇಳಿ ಅಂಜಿಕೆಯಿಂದ ಭಯಭೀತನಾಗಿ ಮನೆಯೊಳಗ ಶರಣರು ಒಂದು ದಿನ ಇರ್ತಾರೆ.
ಅಣ್ಣ ಅಂತಾನ ಶರಣಬಸವೇಶ್ವರರಿಗೆ. ಯಾಕ ಅಣ್ಣ ಅಂದ? ಅಣ್ಣ ಅನ್ನೋದ್ರೊಳಗ ಯಾಕಪ್ಪ ಏನಾಯ್ತು ಅಂತ ತಿಳ್ಕೊಂಡು ಶರಣರು ಕೇಳುತ್ತಾರೆ. ಅಣ್ಣ ಮನಸ್ಸು ಒಡೆದದೆ, ಕನ್ನಡಿ ಒಡೆದದೆ, ಕನ್ನಡಿ ಒಡೆದ ಅಂದ ಬಳಿಕ ಕನ್ನಡಿಯನ್ನು ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಸಾರಿ ಕನ್ನಡಿ ಹೊಡೆದ್ರೆ ಮುಗಿದೋತ್, ಜೋಡಿಸ್ಲಿಕ್ಕೆ ಆಗ್ತದೇನು? ಎಂದಿಗಾಗ ಮನಸ್ಸುಗಳು ಒಡೆದ ಬಳಿಕ ಮನೆ ಎರಡಾಗಲೇಬೇಕು. ಆದ್ರೆ ಹೆಂಡತಿದ ದೊಡ್ಡಪ್ಪನಲ್ಲಿಕ್ಕೆ ಧೈರ್ಯ ಇಲ್ಲ. ಆದರೆ ಹೆಂಡತಿ ಮಾತು ಕೇಳಿ ಧೈರ್ಯ ಬಂದದೆ ದೊಡ್ಡಪ್ಪನಿಗೆ. ಅಂತ ಅಣ್ಣ ಇನ್ನ ಕೂಡಿರ್ಲಿಕ್ಕೆ ಆಗೋದಿಲ್ಲ ಅಣ್ಣ, ಅಣ್ಣ ನನಗ ಭಾಗ ಕೊಡು ಅಂತ ಒಂದು ಮಾತು ದೊಡ್ಡಪ್ಪ ಹೇಳಿದ. ಆಶ್ಚರ್ಯ ಆಯಿತು ಶರಣರಿಗೆ. ಹೌದೇನು, ನನ್ನ ತಮ್ಮ ನನಗೆ ಎದುರು ನಿಂತು ಮಾತಾಡ್ಲಕತ್ತಾನೇನು, ಏನಿದು ಆಶ್ಚರ್ಯ ಅಂತ ಶರಣನಿಗೆ ಅನಿಸ್ತದ. ಯಾವಾಗ ಅಣ್ಣ ನಾನು ಬೇರೆ ಆಗ್ತೀನಿ, ನನಗ ಭಾಗ ಕೊಡು ಅನ್ನೋದೊಂದೇ ತಡ. ಶರಣರು ಸೂಕ್ಷ್ಮವಾಗಿರ್ತಕ್ಕಂಥವರು ಶರಣರು. ಏನಪ್ಪ ಬೇರೆ ಆಗ್ತೀಯ, ಆಯಿತು. ವಾದ ವಿವಾದಗಳು ನಡೆಯುವಂಥ ಸಂದರ್ಭದೊಳಗ ಇಲ್ಲಿ ದೊಡ್ಡಪ್ಪನ ಹೆಂಡತಿ ಹಿಂದಿದ್ದಾಳ, ಶರಣರ ಹೆಂಡತಿ ಸಹಿತವಾಗಿ ಹಿಂದಿದ್ದಾಳ. ಅಕ್ಕ ತಂಗಿಯರ ಮಾತೇನಾದ್ರೂ ನಡೀತದೆ ಇಲ್ಲಿ? ದೊಡ್ಡಪ್ಪ ಯಾವಾಗ ಬೇರೆ ಆಗ್ತೀನಿ ಅನ್ನೋದ್ರೊಳಗ ಇಲ್ಲಿ ಶರಣರ ಹೆಂಡತಿ ಮಾದಮ್ಮ ದೊಡ್ಡಪ್ಪನ ಹೆಂಡತಿಗೆ ಅಂತಾಳ, ಬೇರೆ ಆಗೋದು ಬೇಡ, ಕೂಡಿದ್ದರೆ ಸ್ವರ್ಗ ಸುಖ, ಕೂಡಿ ಇರೋಣ ಚಂದ. ಅಣ್ಣ ತಮ್ಮರಿಗೆ ನಾವು ಅನುಕೂಲ ಮಾಡಿ ಅವರಿಗೆ ಶರಣರ ಸೇವೆಯನ್ನು ಮಾಡೋದಕ್ಕೆ ಅನುಕೂಲವನ್ನು ಮಾಡೋಣ, ಹೊಲದೊಳಗೆ ದುಡಿಯೋಣ, ಮನೆಯೊಳಗೆ ದುಡಿಯೋಣ, ಅತ್ತೆ ಮಾವರ ಸೇವೆಯನ್ನು ಮಾಡೋಣ ಅಂತ ತಿಳ್ಕೊಂಡ ಮಾದಮ್ಮ ದೊಡ್ಡಪ್ಪನ ಹೆಂಡತಿಗೆ ಬೋಧನೆಯ ಮಾತನ್ನು ಹೇಳುತ್ತಾಳೆ. ಎಲ್ಲಿ ಕೇಳುತ್ತಾಳೆ ಬೋಧನೆಯ ಮಾತು? ನಾನು ಈ ಮನೆಯೊಳಗೆ ಇರುವುದಿಲ್ಲ, ಜೋಡಣೆಯಾಗಿ ಹೊಂದಾಣಿಕೆಯಿಂದ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವತ್ತು ಮನೆ ಎರಡಾಗಬೇಕಂತಾಳ ದೊಡ್ಡಪ್ಪನ ಹೆಂಡತಿ ಅನ್ನೋದ್ರೊಳಗ ಇಲ್ಲಿ ಶರಣರ ಹೆಂಡತಿ ಹಿಂಗೆ ಮಾದಮ್ಮ ಒಂದೇಟ್ ಹೊಡೀಲಿಕ್ಕೆ ಹೋಗ್ಬೇಕನ್ನೋದ್ರೊಳಗ ಶರಣರಿಗೆ ಸಿಟ್ಟು ಬರ್ತಾರೆ. ಇನ್ನು ಮುಂದೆ ನೀ ಸರಿ ಅಂತ ತಿಳ್ಕೊಂಡು ಹೆಂಡತಿಯ ಮುಖವನ್ನು ನೋಡ್ತಾರೆ. ಅಟ್ಟದ್ರೊಳಗ ಮಾದಮ್ಮ ಹಿಂದೆ ಸರಿತಾಳೆ. ಯಾವಾಗ ಹಿಂಗ ದೊಡ್ಡಪ್ಪ ಹೇಳ್ದಲ್ಲ, ಅಣ್ಣ ಭಾಗ ಕೊಡು ನನಗ, ನನ್ನ ಭಾಗ ನನಗೆ ಕೊಟ್ಟು ಬಿಡು ಅಂದಾಗ ತತ್ಕ್ಷಣದೊಳಗೆ ಶರಣರಂತಾರ, ನಿನಗೇನು ಬೇಕು ಸರಿ ಯಾವರದ, ನಿನಗೇನು ಅನಿಸ್ತದ ಅದನ್ನೆಲ್ಲ ನಿನಗೆ ಬೇಕಾದ್ದು ಬೇಗ ಬೇಗನೆ ತೆಗೆದುಕೊಂಡು ಬಿಡು ಅಂತ ತಿಳ್ಕೊಂಡು ಶರಣರು ಹಿಂಗ ಹಿಂಗ ಬಾಯೊಳಗ ಮಾತು ಹಿಂಗ ಅನ್ನೋದಂದೆ ತಡ ದೊಡ್ಡಪ್ಪನ ಹೆಂಡತಿ ಬಾಜು ನಿಂತಿದ್ದಳು. ಮನೆಯೊಳಗೆ ಏನು ಚಲೋ ಚಲೋದೆಲ್ಲ ಇರ್ತದಲ್ಲ, ಎಲ್ಲ ಚಲೋ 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 ಚಲೋದೆಲ್ಲ ತೆಗೆದುಕೊಳ್ತಾಳೆ. ತಗೊಂಡು ವಯಸ್ಸಾಗಿರ್ತಕ್ಕಂಥ ಅತ್ತಿ ಮಾವರನ್ನ ಬಿಡ್ತಾಳ. ಬಿಟ್ಟು ಎಲ್ಲ ಚಲೋದೆಲ್ಲ ತುಂಬಿಕೊಂಡು ಗಂಟು ಮೂಟೆ ಕಟ್ಟಿಕೊಂಡು ಒಳ್ಳೊಳ್ಳೆ ಸಾಮಗ್ರಿಗಳನ್ನು ಕಟ್ಟಿಕೊಂಡು ತಗೊಂಡು ಹೋಗಿ ಬಿಡುತ್ತಾಳೆ. ಮನೆಯೊಳಗ ಅತ್ತಿ ತಂದೆ ತಾಯಿ ಕರಿಕಿ ಹೊಲ ಮಾತ್ರ ಇವರಿಗೆ ಉಳಿತದೆ, ಮನೆಯೊಳಗೆ ಮಿಕ್ಕಿದ್ದೇನೂ ಉಳಿಯುವುದಿಲ್ಲ.
ಕೋಪವೇಕೆ ನನ್ನಲ್ಲಿ?